ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ನಾನು ನೋಡ್ರಿ ಇವತ್ತು ರೆಗ್ಯುಲರ್ ಅಂದರೆ ರೆಗ್ಯುಲರ್ ರುಟೀನ್ ನಂದು ಏನಿದೆ ಅದ್ರದ್ದು ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸಮಥಿಂಗ್ ನನಗೆ ಸ್ವಲ್ಪ ಚೇಂಜ್ ಇರಬೇಕು ಅನ್ನಿಸ್ತು, ಅದಕ್ಕೆ ಈ ಥರ ಮಾಡಿದ್ದೀನಿ. ನಾನು ನೋಡಿರಿ ಡೈಲಿ ಬೆಳಗ್ಗೆ 5 ಗಂಟೆ ಅಥವಾ 4, 4, 4:30 ಏನು ಆ ಥರ ಎಲ್ಲ ಏಳ್ತೀನಿ. ಇವತ್ತು 5 ಗಂಟೆಗೆ ಎದ್ದಿದ್ದೆ. ಎದ್ದಾಗ ಹೊರಗಡೆ ಹಿಂಗಿತ್ತು. ಆ್ಯಕ್ಚುಲಿ ನಾನು ಮುಂಚೆನೂ ಏಳ್ತಿರಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆದಮೇಲೆ ಸನ್ರೈಸ್ ನೋಡಬೇಕು ಅಂತ ಹೇಳಿದರು. ಸೊ ನಾನು 5 ಗಂಟೆಗೆ 4:30ಗೆ ಆ ಥರ ಎದ್ದು ಬಂದಿರ್ತೇನೆ. ನೋಡಿರಿ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಫಸ್ಟ್ ಎದ್ದ ತಕ್ಷಣ ಪ್ರೇಯರ್ ಮಾಡ್ತೀನಿ, ಬೈಬಲ್ ಓದ್ತೀನಿ, ಆಮೇಲೆ ರುಟೀನ್ ವರ್ಕ್ ಎಲ್ಲ ಮಾಡಿ ಈಗ ನೋಡಿ 6ಕ್ಕೆ 15 ನಿಮಿಷ ಐತಿ. ಈಗ ನಾನು ಅಡುಗೆ ಎಲ್ಲ ಮಾಡಿಬಿಡ್ತೇನೆ, ಅಡುಗೆ ನಾಷ್ಟ. ಯಾಕಂದರೆ ಎಲ್ಲರೂ 8 ಗಂಟೆ ಅಂದರೆ ಹೋಗಬೇಕು. ಅಷ್ಟರಲ್ಲಿ ನನಗೆ ಬ್ರೇಕ್ಫಾಸ್ಟು ಮತ್ತು ಲಂಚ್ ಬಾಕ್ಸು, ನನ್ನ ಇಬ್ಬರು ಮಕ್ಕಳು ಸ್ಕೂಲ್ಗೂ, ಆಮೇಲೆ ನನ್ನ ಹಸ್ಬೆಂಡ್ಗೆ, ಆಮೇಲೆ ನಾನು ಒಂಥರ ಜವಾರಿ ಥರನೇ ಅಡುಗೆ ಜಾಸ್ತಿ ಮಾಡೋದು, ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ. ಇದು ಇವತ್ತು ನೋಡಿರಿ ಇಡ್ಲಿ ಹಿಟ್ಟು ನೆನೆ ಇಟ್ಟೇನಿ, ಇಡ್ಲಿ ಮಾಡಬೇಕು, ಚಟ್ನಿ ಮಾಡಬೇಕು. ಇದು ನನ್ನ ಸಣ್ಣ ಕಿಚನು. ಸೊ ಆಮೇಲೆ ಆಲೂ ನನ್ನ ಮಗಳಿಗೆ ಇಷ್ಟ, ಇವತ್ತು ಅವಳು ಫಸ್ಟ್ ಡೇ ಸ್ಕೂಲ್ ಐತಿ, ಆಕೆಗೆ ಆಲೂ ಫ್ರೈ ಇಷ್ಟ, ಅದಕ್ಕೆ ನಾನು ಆಲೂ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡತ್ತೇನೆ. ಫಸ್ಟ್ ನೋಡಿರಿ ಜನ್ರಲಾಗಿ ಸಿಂಪಲ್ಲಾಗಿ ಮಾಡ್ತೇನೆ, ಯಾಕಂದ್ರೆ ಅವ್ರೇನೋ ಮಸಾಲಾದು ತಿನ್ನಂಗಿಲ್ಲ ನನ್ನ ಮಕ್ಕಳು, ಜಾಸ್ತಿ ಖಾರನೂ ತಿನ್ನಂಗಿಲ್ಲ. ಸೊ ವೆರಿ ಲೈಟಾಗಿ, ಜಾಸ್ತಿ ಉಳ್ಳಾಗಡ್ಡಿ, ಟೊಮೆಟೊ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಅವ್ರಿಗೆ. ನಮ್ಮ ಹಸ್ಬೆಂಡ್ಗೂ ಅಷ್ಟೇ, ಅಷ್ಟೊಂದು ಖಾರ ಇಷ್ಟ ಆಗಂಗಿಲ್ಲ, ಅದಕ್ಕೆ ಎಲ್ಲರಿಗೂ ಹಿಂಗೆ ಸ್ವಲ್ಪ ಖಾರ ಹಾಕಿನೇ ಮಾಡೋದು. ಫಸ್ಟ್ ನೋಡಿರಿ ಒಂದು ಒಂದೂವರೆ ಅಷ್ಟು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ. ಈ ಆಲೂ ಒಳಗೆ ಒಂದು ಸ್ವಲ್ಪ ಟೊಮೆಟೊ ಜಾಸ್ತಿ ಇದ್ದರೆ ಅದು ಜ್ಯೂಸಿ ಜ್ಯೂಸಿ ಇರ್ತೈತಿ, ಅದು ಒಂಥರ ಟೇಸ್ಟ್ ಚಲೋ ಬರ್ತೈತಿ. ಸೈಮಲ್ಟೇನಿಯಸ್ಲಿ ನಾನು ಮತ್ತೆ ಬೇರೆ ಕೆಲಸನೂ ಮಾಡ್ತೀನಿ ಇದ್ರ ಜೊತೆ. ಈಗ ನೋಡಿರಿ ಈ ಕಡೆ ಆಲೂ, ಇದು ಆಲೂದು ಒಗ್ಗರಣೆ ಕೊಟ್ಟೇನಿ, ಆಲೂದೆಲ್ಲ ಮ್ಯಾಲಿನ ಪೀಲ್ ಆಫ್ ಮಾಡ್ಕೊಂಡು ಇವನ್ನ ಕಟ್ ಮಾಡ್ಕೊತೇನೆ. ಆಕೆ ತಿನ್ನೋದು ಇದು ಒಂದೇ ಒಂದು ಪಲ್ಯ ಬಿಟ್ಟರೆ ಸೋರೆಕಾಯಿ ಒಂದು ತಿಂತಾಳೆ. ಸೊ ಆಕೆಗೆ ಆದಷ್ಟು ವಾರದಾಗ 2 ಸತಿ ನಾವು ಇದೊಂದು ಅದೊಂದು ಮಾಡ್ತೇವೆ. ಆಲೂನು ಅಷ್ಟೇ ಭಾಳ ಚಲೋ ಇರ್ತೈತೆ, ವೆಜ್ ಯಾರು ತಿಂತಿರ್ತಾರೋ ಅವ್ರಿಗೆ, ಬಟ್ ಲಿಮಿಟೆಡ್. ನೋಡಿರಿ ಇಲ್ಲಿ ನಾನು ಇದು ಆಲೂ ಸಣ್ಣ ಸಣ್ಣ ಕಟ್ ಮಾಡಿ ಆಲೂನ ಸಪ್ರೇಟಾಗಿ ಬಾಯ್ಲ್ ಮಾಡ್ತೇನೆ. ಹಿಂಗೆ ಮಾಡೋದ್ರಿಂದ ಈಸಿ ಆಗ್ತೈತಿ ಮತ್ತು ಲಘು ಆಗ್ತೈತೆ ಅಡ್ಗೆ. ಆ ಒಗ್ಗರಣೆ ಒಳಗೆ ನೀರು ಹಾಕಿ ಕುದ್ಸೋಕಿನ್ನ ಹಿಂಗೆ ಸಪ್ರೇಟಾಗಿ ಕುದ್ಸಿದ್ರೆ ಫಾಸ್ಟ್ ಆಗ್ತೈತಿ. ಆಮೇಲೆ ಟೇಸ್ಟ್ ಭಾಳ ಚಲೋ ಬರ್ತೈತಿ, ಯಾಕಂದ್ರೆ ಜಸ್ಟ್ ಆಲೂ ಫ್ರೈ ಆಗಿರ್ತೈತಲ್ಲ, ಕುದ್ದಿದ್ದು ಚಲೋ ಅನ್ನಿಸ್ತೈತಿ. ಒಗ್ಗರಣೆ ಒಳಗೆ ನೀರು ಹಾಕಿದ್ರೆ ಟೇಸ್ಟ ಬೇರೆ ಆಗಿಬಿಡ್ತೈತಿ. ಇಲ್ಲಿ ನೋಡಿರಿ ನಾನು ಇಡ್ಲಿ ಜೊತೆ ಚಟ್ನಿ ಮಾಡ್ಬೇಕಾಗೈತಿ, ಶೇಂಗಾ ಹುರಿದಿಟ್ಕೊಂಡೇನಿ. ಇದು ಅಷ್ಟೇ ಅವ್ರಿಗೆ ಕೊಬ್ಬರಿ ಚಟ್ನಿ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಶೇಂಗಾ ಚಟ್ನಿ ಮಾಡ್ತೇನೆ. ಶೇಂಗಾ ಆಮೇಲೆ ಶೇಂಗಾ ಚಲೋ ತಂಗೆ ಹುರಿದಿಟ್ಕೊಂಡೇನಿ, ಸ್ವಲ್ಪ ಪುಟಾಣಿ, ಆಲ್ಮೋಸ್ಟ್ ಅರ್ಧಕ್ಕಿಂತ ಕಡಿಮೆ, 3 ಭಾಗ ಶೇಂಗಾ 1 ಭಾಗ ಪುಟಾಣಿ. ಆಮೇಲೆ ಒಂದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಐತಿ, ಅವನು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೇನೆ.
ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸಾಲ್ಟು, ಆಮೇಲೆ ಇನ್ನೂ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಪಲ್ಯಗೆ ಅಂತಂದಿಟ್ಟೇನಿ. ಎರಡಕ್ಕೂ ಎಟ್ ಎ ಟೈಮ್ ಹೆರ್ಚಿಟ್ಕೊಂಡಿದ್ದೆ. ಅಡುಗೆ ಮಾಡುವಾಗ ನೋಡ್ರಿ ಹಿಂಗೆ ಎಟ್ ಎ ಟೈಮ್ ಎಲ್ಲನೂ ಹೆಚ್ಕೊಂಡ್ರೆ ಮಾಡುವಾಗ ಫಾಸ್ಟ್ ಆಗ್ತೈತಿ, ಒಂದೊಂದು ಒಂದೊಂದು ಹೆಚ್ಚೋಳೋ ಬದಲು. ಈ ಒಗ್ಗರಣೆ ಒಳಗೆ ಎಲ್ಲ ಹಾಕಿದ್ದಾಯ್ತು. ಇನ್ನೊಂದು ಸ್ವಲ್ಪ ಉಪ್ಪು, ಹಿಂಗೆ ಎರಡು ಬಾಕಿ ಅದಾವೆ, ಉಪ್ಪು ಹಾಕಿದೆ. ಆಲೂಗೇನು ಅಷ್ಟು ಉಪ್ಪು ಬೇಕಾಗಿರಂಗಿಲ್ಲ, ಯಾಕಂದ್ರೆ ಸಪ್ಪಲ್ಲೇ ಅದು. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಮಸಾಲೆ ಖಾರ, ಆಮೇಲೆ ಒಂದು ಸ್ವಲ್ಪ ಹಿಂಗೆ ಪೌಡ್ರ್. ಹಿಂಗೆ ಹಾಕೋದ್ರಿಂದ ಈ ಹೊಟ್ಟೆ ನೋವು ಅದು ಬರೋಂಗಿಲ್ಲ, ಹೆಲ್ತಿಗೆ ಭಾಳ ಚಲೋ ಇರ್ತೈತಿ. ಸೊ ಹಿಂಗೆ ಆದಷ್ಟು ನಾನು ಎಲ್ಲ ಐಟಮ್ ಒಳಗೂ ಯೂಸ್ ಮಾಡ್ತೇನೆ. ಸ್ಪೆಷಲಿ ಗ್ಯಾಸ್ ಎಲ್ಲ ಭಾಳ ಕಂಟ್ರೋಲ್ ಆಗ್ತೈತೆ. ಮಕ್ಕಳಿಗೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ತೈತಲ್ಲ, ಅವರೆಲ್ಲ ಅದು ಇದು ತಿಂತಿರ್ತಾರೆ. ಸೊ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದಿಲ್ಲ. ಒಂದು ಸೈಡ್ ಆಲೂ ಬಾಯ್ಲ್ ಆಗತ್ತದ, ಒಂದು ಸೈಡ್ ಒಗ್ಗರಣೆ ಆಗ್ಯದ. ಅಷ್ಟಂದರೆ ಇಡ್ಲಿಗೆ ಇಡ್ಲಿ ಪಾತ್ರೆ ಒಂದೊಂದು ತುಪ್ಪ ಹಚ್ಚಿಟ್ಟೆ ನಾನು. ಆಯಿಲ್ ಅಥವಾ ತುಪ್ಪ ಯಾವುದಾದ್ರೂ ಓಕೆ. ನಾನು ಸ್ವಲ್ಪ ತುಪ್ಪ ಜಾಸ್ತಿ ಇದು ಮಾಡ್ತೇನೆ, ಮನೆಯೊಳಗಿಂದ ತುಪ್ಪ ಇರ್ತೈತೆ ನಂದು. ಸೊ ಇಡ್ಲಿಗೆ ಇಟ್ಟುಬಿಡ್ತೇನೆ, ಯಾಕಂದ್ರೆ ಅವ್ರು ಹೇಳೋ ಅಷ್ಟೊತ್ತಿಗೆ ಇಡ್ಲಿ ಚಟ್ನಿ ಎರಡೂ ರೆಡಿ ಇದ್ದು ಅಡುಗೆ ರೆಡಿ ಇದ್ದರೆ ಅವರು ಇಮಿಡಿಯೇಟ್ ಸ್ನಾನ ಗೀನ ಮಾಡಿ ಟಿಫಿನ್ ಮಾಡಿ ಹೋಗ್ತಾರೆ. ನಮ್ಮ ಹಸ್ಬೆಂಡು ಒಂದೊಂದು ಸತಿ ಕಟ್ಕೊಂಡು ಹೋಗ್ತಾರೆ, ಅವರಿಗೆ ಬಾಕ್ಸಿಗೆ ಹಾಕಿ ಕೊಡ್ತೇನೆ, ಇಲ್ಲಾಂದ್ರೆ ಬಿಸಿ ಇದ್ದರೆ ತಿಂದು ಹೋಗ್ತಾರೆ. ಡಿಪೆಂಡ್ಸ್. ನಾನಂತೂ ನಾನು ಪ್ರಿಪೇರ್ ಮಾಡಿ ಇಟ್ಟುಬಿಡ್ತೇನೆ. ತುಪ್ಪ ಅದು ಹಚ್ಚಿದ್ರೆ ಬಟ್ಟೆ ಅವಶ್ಯಕತೆ ಇಲ್ಲ, ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆ ಒಳಗೂ ಮಾಡ್ಕೋಬೋದು. ನನಗೆ ಈಗ ಸ್ವಲ್ಪ ಅರ್ಜೆಂಟ್ ಐತಿ, ಟೈಮ್ ಇಲ್ಲ, ಮತ್ತು ಇನ್ಕೊ ಬಟ್ಟೆ ಒಳಗೆ ಹಾಕ್ಕೊಂಡು ಎಲ್ಲ ಮಾಡೋದು. ಬಟ್ ಬಟ್ಟೆ ಒಳಗೆ ಸ್ವಲ್ಪ ಸಾಫ್ಟ್ ಆಗ್ತಾವೆ ಇದಕ್ಕಿನ್ನ ಕಂಪೇರ್ ಮಾಡಿದ್ರೆ. ನಾನಿದು ಇಡ್ಲಿನೂ ಅಷ್ಟೇ ಆಲ್ರೆಡಿ ರೆಸಿಪಿ ಶೇರ್ ಮಾಡೀನಿ. ಇಡ್ಲಿ ರವೆ ಆಮೇಲೆ ಅವಲಕ್ಕಿ ಉದ್ದಿನಬೇಳೆ ಹಾಕಿ ಮಾಡಿರೋದು, ರೆಡಿಮೇಡ್ ಇಡ್ಲಿ ರವೆ. ಇದು ಇಡ್ಲಿ ಹಾಕಿ ಇದನ್ನು ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ಇಡ್ತೇನೆ. ಹೈನೂ ಇಡಬಾರ್ದು, ತುಂಬ ಲೋನೂ ಇಡಬಾರ್ದು. ಇದು ಆಲ್ಮೋಸ್ಟ್ ಆಲೂ ಆಗೈತಿ. ಇದನ್ನು ತೆಗೆದು ಬೆಳಗ್ಗೆ ಎರಡು ಒಲೆ ಸಾಕಾಗೋದೇ ಇಲ್ಲ ಅನ್ನೋ ಅಷ್ಟು ಬ್ಯುಸಿ ಇರ್ತೀವಿ. ಆಮೇಲೆ ಅಲ್ಲಿ ಕಿಚನ್ ಒಳಗೆ ಫುಲ್ ಫ್ರೀನೇ ಇರ್ತೈತಿ. ನಾನು ಬೆಳಗ್ಗೆನೇ ಒಂದು ಆ್ಯಪಲ್ ತಿಂದುಬಿಡ್ತೇನೆ, ಯಾಕಂದ್ರೆ ಅರ್ಲಿ ಮಾರ್ನಿಂಗು ಲೈಟ್ ಹಂಗ್ರಿ ಇರ್ತಾವಲ್ಲ, ಅದನ್ನು ತಿನ್ನೋದ್ರಿಂದ ಫುಲ್ ಡೇ ಎನರ್ಜೈಸ್ ಇರ್ತೇವೆ. ಇದು ನೋಡಿರಿ, ನಾನು ಜೋಳದ ಹಿಟ್ಟು ಜಿಗಿಟು ಹಾಕಿ ಇಟ್ಕೊಂಡೇನಿ. ನಮ್ಗೆ ಅಷ್ಟು ಚಲೋ ಜೋಳ ಸಿಗಂಗಿಲ್ಲ, ಸೊ ನಾವು ಅಂದ್ರೆ ಫುಲ್ ಜಿಗಟೊಳಗೆ ಇದು ಮಾಡ್ಕೊತೀನಿ. ಆಲೂ ಬೆಂದೈತಿ, ಆಲೂನ ಮಿಕ್ಸ್ ಮಾಡ್ತೇನೆ. ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡು, ಭಾಳ ಸಣ್ಣ ಇಲ್ಲ ಭಾಳ ದೊಡ್ಡ ಇಲ್ಲ. ನೀರು ಆದಷ್ಟು ಬಸದು ತೆಗೀರಿ.
ಸ್ವಲ್ಪ ಇದ್ರೂ ಏನು ಕಷ್ಟ ಆಗಲ್ಲ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಸಣ್ಣ ಫ್ಲೇಮ್ ಒಳಗೆ ಇಡ್ರಿ. ಆಲೂ ಆಲ್ಮೋಸ್ಟ್ ರೆಡಿ ಐತೆ. ಇದು ಇಡ್ಲಿ ಪಾತ್ರೆ ಇಟ್ಟೇನಿ, ಇದು ಆಗೈತೆ ಅಂತ ನೋಡ್ತೇನೆ. ಇದು ಆಲ್ಮೋಸ್ಟ್ ಆಗೈತೆ ರೀ. ಚಲೋ ಫ್ಲಫಿ ಇಡ್ಲಿ ಆಗ್ಯಾವು. ಆಮೇಲೆ ಚಟ್ನಿನೂ ಮಿಕ್ಸರ್ಗೆ ಹಾಕ್ಕೊಂಡು ಬರ್ತೇನೆ. ಇಡ್ಲಿ, ಚಟ್ನಿ, ಆಲೂ ಆಯಿತು. ಇನ್ನು ಆರಾಮಾಗಿ ರೊಟ್ಟಿ ಮಾಡ್ತೇನೆ. ಯಾಕಂದರೆ ರೊಟ್ಟಿ, ಪಲ್ಯ, ಇಡ್ಲಿ ಇವೇ ಮೇನ್ ಟೈಮ್ ತೊಗೊಳೋದು. ರೊಟ್ಟಿ ಎಷ್ಟೆಷ್ಟು ಆಗ್ತಾವೆ ಅಷ್ಟು ಡಬ್ಬಿಗೆ ಹಾಕ್ಬೋದು. ಒಬ್ಬೊಬ್ರಿಗೆ ಒಂದೊಂದು ಬೇಕಾಗ್ತೈತಿ, ಅಷ್ಟು ಹಾಕ್ಕೊಂಡು ಹೋಗ್ಬೋದು. ಈಗ ಇವ್ರು ನನಗೆ ನಮ್ಮ ಹಸ್ಬೆಂಡು ಗ್ರೀನ್ ಟೀ ಕುಡಿತೇವೆ. ಸೊ ಟೀಗೆ ಇಡ್ತೇನೆ. ಈ ಟೀಗೆ ಏನಿಲ್ಲ, ಜಸ್ಟ್ ಗ್ರೀನ್ ಟೀದು ಪೌಡ್ರ್ ಸಿಗ್ತೈತಲ್ಲ, ಡಿಪ್ ಟ್ಯಾಗ್ ಅವು ಇರ್ತಾವೆ, ಅದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಸೊ ನಾನಿಲ್ಲಿ ಆ್ಯಪಲ್ ತಿನ್ಕೋತನ ರೊಟ್ಟಿ ಮಾಡ್ಕೋತ ಸ್ಟಾರ್ಟ್ ಮಾಡ್ತೇನೆ. ರೊಟ್ಟಿ ನೋಡಿರಿ, ನಾನು ಒಂದು ಸ್ವಲ್ಪ ಲಟ್ಟಿಸಿ ಒಂದು ಸ್ವಲ್ಪ ಬಡಿತೇನೆ. ಕಂಪ್ಲೀಟಾಗಿ ಲಟ್ಸಂಗಿಲ್ಲ, ಕಂಪ್ಲೀಟಾಗಿ ಬಡಿಯಲ್ಲ. ಯಾಕಂದರೆ ಇದು ಒಂದು ಸ್ವಲ್ಪ ಜಿಗಟು ಇರಂಗಿಲ್ಲ ಇವು ರೊಟ್ಟಿ. ಇವು ಬಡ್ಕೋತ ಕೂತ್ರೆ ಭಾಳ ಟೈಮ್ ಆಗ್ತೈತಿ, ಆಮೇಲೆ ಬರೀ ಕಟ್ಟಾಗ್ತಾವು. ಅದಕ್ಕೆ ಸೂಕ್ಷ್ಮಾಗಿ ಲಟ್ಟಿಸ್ಕೊತ ಹೋಗ್ತೇನೆ. ಯಾಕಂದ್ರೆ ರೊಟ್ಟಿ ಆರೋಗ್ಯಕ್ಕೆ ಚಲೋ, ಬಟ್ ಮಾಡೋಕೆ ಚಲೋನ ಅನ್ಸಂಗಿಲ್ಲ ಅಂದ್ರೆ ಮಾಡೋದು ಕಷ್ಟ ಆಗಿಬಿಡ್ತೈತಿ. ಒಂದು 10 ರೊಟ್ಟಿ ಬೇಕಾಗ್ತಾವೆ ನಮಗೆ. ಅದಕ್ಕೆ ನಾನು ಅರ್ಧ ಲಟ್ಟಿಸಿ ಅರ್ಧ ಬಡಿತೇನೆ. ಸೊ ಎರಡು ಆದಂಗೆ ಆಗ್ತೈತಿ, ನಮಗೂ ತಿನ್ನೋಕ್ಕೂ ಚಲೋ ಅನಿಸ್ತೈತಿ. ಒಂದು ಸೈಡ್ ನೋಡಿರಿ ಚಹಾ ಇಟ್ಟೇನಿ, ಒಂದು ಸೈಡ್ ರೊಟ್ಟಿ ಮಾಡತ್ತೇನೆ. ಇದೊಂದು ಆದರೆ ನನ್ನ ಕೆಲಸ ಮುಗೀತು ಕಿಚನ್ದು. ಮತ್ತು ಬೇರೆವೆಲ್ಲ ಹೊರಗಿನ ಕೆಲಸ ಇರ್ತಾವೆ. ಇದು ರೊಟ್ಟಿ ನೀವು ದಪ್ಪ ಯಾಕಂದ್ರೆ ದಪ್ಪ ಲಟ್ಟಿಸ್ಕೊಬೋದು, ತಿಳುಬೇಕಂತ ತಿಳು ಹೆಂಗಾದರೂ ಬರ್ತೈತಿ. ಟೇಸ್ಟ್ ಒಳಗೆ ಏನು ಫರಕ್ ಆಗಲ್ಲ ನೋಡಿರಿ. ಇದು ಚಟ್ನಿ ಮಾಡಿ ಶೇಂಗಾದ ದೋಸೆ ಇಡ್ಲಿ ಜೋಡಿ ಚಟ್ನಿ ಮಾಡಿದ್ನಲ್ಲ, ಅದು ಒಂದು ಸೌತೆಕಾಯಿ ಸಲಾಡ್ ಸಲುವಾಗಿ ಕಟ್ ಮಾಡಿಟ್ಟೇನಿ. ಆಮೇಲೆ ಒಂದು 10 ರೊಟ್ಟಿ ಆಗ್ಯಾವ, ಆಮೇಲೆ ಇಡ್ಲಿ ಆಗ್ಯಾವ ಒಂದು 8 ಇಡ್ಲಿ, ಆಮೇಲೆ ಗ್ರೀನ್ ಟೀ ಮಾಡಿಟ್ಟೇನಿ. ಇಷ್ಟು ನೋಡಿರಿ ಅಡುಗೆ ಇಷ್ಟೊತ್ತಾಯಿತು. ನಿಯರ್ಲಿ 1 ಅವರ್ ಆಗ್ತೈತಿ. ಆಮೇಲೆ ನಮ್ಮ ಕಡೆಯಲ್ಲಿ ಬಿಸಿಲು ಇರೋದ್ರಿಂದ ಬೆಳಗ್ಗೆನ ಕಿಚನ್ ಕೆಲಸ ಮುಗಿಸ್ಬಿಡ್ಬೇಕು.
ಇದು ಇವ್ರು ಎಲ್ಲರಿಗೂ ಬಾಕ್ಸ್ಗೂ ಹಾಕಿಟ್ಬಿಡ್ತೇನೆ ನಾನು, ಯಾಕಂದರೆ ನನಗೆ ವಾಕಿಂಗ್ ಹೋಗ್ಬೇಕಾಗೈತಿ. ಈ ಬಾಕ್ಸಿಗೆ ಹಾಕಿಟ್ಟು ಹೋಗ್ಬಿಟ್ಟೆ ಅಂದ್ರೆ ಒಂದು ಸ್ವಲ್ಪ ನಾನು ಬರೋದು ಹೆಚ್ಚು ಕಮ್ಮಿ ಲೇಟ್ ಆದರೂ ಅವ್ರದ್ದು ಅವ್ರ ಬಾಕ್ಸ್ ತೊಗೊಂಡು ಹೋಗ್ಬಿಡ್ತಾರೆ ಎಲ್ಲರೂ. ಆಲೂ ಒಳಗೆ ನೀರು ಹಾಕೇ ಇಲ್ಲ, ಜಸ್ಟ್ ಆಯಿಲ್ ಐತಿ, ಬಿಟ್ಟರೆ ಟೊಮ್ಯಾಟೊ ಜ್ಯೂಸ್ ಐತಿ. ಇವತ್ತು ಎಲ್ಲರೂ ಮನ್ಯಾಗ ತಿಂದಾರೆ, ಸೊ ಇಡ್ಲಿ ಚಟ್ನಿ ಏನು ಬಾಕ್ಸಿಗೆ ಹಾಕೋದಿಲ್ಲ. ನನ್ನ ಮಗಳದ್ದು ಫಸ್ಟ್ ಡೇ ಸ್ಕೂಲ್ ಐತಿ ಇವತ್ತು. ಇಲ್ಲ, ಫಸ್ಟ್ ನಾನು ಈಗ ವಾಕಿಂಗ್ ಹೋಗ್ತೇನೆ. ಅವರು ಒಂದೊಂದು ಸತಿ ಬರ್ತಾರೆ ಮಕ್ಕಳು, ಒಮ್ಮೊಮ್ಮೆ ಬರೋದಿಲ್ಲ. ಬಂದರೆ ಅವ್ರನ್ನ ಕರ್ಕೊಂಡು ಹೋಗ್ತೇನೆ. ನಾನು ಒಂದು 1 ಅವರ್ ವಾಕ್ ಮಾಡಿ ಬರ್ತೇನೆ. ನನ್ನ ಮಗಳದ್ದು ಫಸ್ಟ್ ಡೇ ಸ್ಕೂಲ್ ಇವತ್ತು, ಸ್ಕೂಲ್ ಕರ್ಕೊಂಡು ಹೋಗಿದ್ದೆ. ಎಷ್ಟೊಂದು ಜನ ಪೇರೆಂಟ್ಸ್ ಎಲ್ಲ ಬಂದಿದ್ದರು ಸ್ಕೂಲಿಗೆ ತಮ್ಮ ತಮ್ಮ ಮಕ್ಕಳನ್ನ ಬಿಡೋಕ್ಕೆ. ನನ್ನ ಎರಡನೇ ಮಗಳಿಗೆ ಒಂದು ಸ್ವಲ್ಪ ಅಪ್ಸೆಟ್ ಇತ್ತು ಸ್ಟಮಕ್ಕು, ಅವಳು ಹೋಗಿಲ್ಲ. ಇಲ್ಲಿ 2-3 ಸೆಕ್ಷನ್ ಇತ್ತು, ಯಾವ ಸೆಕ್ಷನ್ ಅಂತ ಗೊತ್ತಿರಲಿಲ್ಲ, ಅದಕ್ಕೆ ನಾನು ಬಿಡೋಕ್ಕೆ ಹೋಗಿದ್ದೆ. ಈ ಕ್ಲಾಸ್ ರೂಮ್ ಹೋದರೆ ನಾವು ಹೋಗಿದ್ದ ಸ್ಕೂಲೇ ನೆನಪಾಗ್ತೈತಿ. ಸ್ವಲ್ಪ ಮಕ್ಕಳು ಲಾಸ್ಟ್ ಕ್ಲಾಸ್ ಇದ್ದವ್ರು ಇದ್ದಾರೆ, ಸ್ವಲ್ಪ ಹೊಸಬ್ರು ಇದ್ದಾರೆ. ಸೊ ಎಲ್ಲರೂ ಅವರು ಅಷ್ಟಕ್ಕೆ ಅವರು ಒಂದೊಂದು ಬೆಂಚಲ್ಲಿ ಕೂಡಾಕ್ತಾರೆ. ಒಂದು 2-3 ಡೇಸ್ ಒಂದು ಸ್ವಲ್ಪ ಫಿಯರ್ ಇರ್ತೈತೆ, ಹೊಸ ಟೀಚರು ಹೊಸ ಕ್ಲಾಸು ಅಂತಂದು. ಆಮೇಲೆ ಎಲ್ಲ ನಾರ್ಮಲ್ ಆಗಿಬಿಡ್ತಾರೆ. ಒಂದು ಬೆಂಚಲ್ಲಿ ಇಬ್ಬಿಬ್ಬರು ಸ್ಟೂಡೆಂಟ್ಸ್ಗಿರುತ್ತೆ. ಆಮೇಲೆ ಸ್ನ್ಯಾಕ್ಸ್ ಬ್ರೇಕು, ಲಂಚ್ ಬ್ರೇಕ್ ಇರ್ತೈತಿ. ಆಲ್ರೆಡಿ ನಾನು ಸ್ನ್ಯಾಕ್ಸ್ ಮತ್ತು ಲಂಚ್ ಎರಡೂ ಕಟ್ ಕಳ್ಸೇನಿ ಆಕೆಗೆ.